Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಪ್ರತಿ ಮನೆ ಮನೆಗೂ ಹೋಗ್ಬಿಟ್ಟು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಸೊ ಜಾತಿ ಗಣತಿ ಅಂತ ಏನು ಮಾಡ್ತಾ ಇದ್ದಾರೆ, ಸೊ ಅದು ಪ್ರತಿಯೊಂದು ಮನೇಲೂ ಕೂಡ ಇವಾಗ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಕೆಲವರಿಗೆ ಡೌಟ್ ಬರ್ಬೋದು, ಇವಾಗ ದಸರಾ ಹಾಲಿಡೇಸ್ ಇರೋದ್ರಿಂದ ಸೊ ಒಂದು ವೇಳೆ ಏನಾದರೂ ಸಮೀಕ್ಷೆ ಮಾಡೋದಕ್ಕೆ ಮನೆಗೆ ಬಂದರು, ಅಕಸ್ಮಾತ್ ಏನಾದರೂ ಫಲಾನುಭವಿಗಳು ಮನೆಯಲ್ಲಿ ಇರಲಿಲ್ಲ, ಸೊ ಆವಾಗ ಯಾವ ರೀತಿ ಇಲ್ಲಿ ಸಮೀಕ್ಷೆಯನ್ನು ಮಾಡ್ತಾರೆ? ಇದರ ಜೊತೆಗೆ ನಮ್ಮ CM Siddaramaiah sir ಅವರು ಅಕ್ಟೋಬರ್ 7ನೇ ತಾರೀಕಿನ ಒಳಗಡೆ ನೀವು ಸಮೀಕ್ಷೆಯನ್ನು ಕಂಪ್ಲೀಟ್ ಮಾಡಬೇಕು, ನಾವು ಟೈಮನ್ನು ಎಕ್ಸ್ಟೆಂಡ್ ಮಾಡೋದಿಲ್ಲ ಅಂತ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಹಾಗಿದ್ರೆ ಮನೆಯಲ್ಲಿ ಏನಾದರೂ ಇನ್ಫಾರ್ಮೇಷನನ್ನು ಕೊಡೋದಕ್ಕೆ ಫಲಾನುಭವಿಗಳು ಯಾರೂ ಕೂಡ ಇರಲಿಲ್ಲ ಅಂತ ಅಂದರೆ ಯಾವ ರೀತಿ ಇಲ್ಲಿ ಸಮೀಕ್ಷೆಯನ್ನು ನಡೆಸ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ UHID ಸ್ಟಿಕ್ಕರನ್ನು ಪ್ರತಿ ಮನೆ ಮನೆಗೂ ಕೂಡ ಇಲ್ಲಿ ಪೇಸ್ಟ್ ಮಾಡಿ ಹೋಗಿದ್ರು ಆಲ್ರೆಡಿ. ಸೊ ಹಾಗಾಗಿ ಇವಾಗ ಎಲ್ರಿಗೂ ಕೂಡ ಡೌಟ್ ಬಂದಿತ್ತು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಏನು ಮಾಡಿದ್ರು, ಕಿತ್ತು ಎಸ್ಬಿಟ್ಟಿದ್ರಿ ಅಂತಲೇ ಹೇಳ್ಬೋದು. The next ಇವಾಗಿನ ಒಂದು ಪ್ರೆಸೆಂಟಲ್ಲಿ ನಡೀತಿರುವಂತಹ ಒಂದು ಮಾಹಿತಿ ಏನಂತ ಅಂದರೆ, ಕೆಲವರು ಇವಾಗ ದಸರಾ ಹಾಲಿಡೇಸ್ ಇರೋದ್ರಿಂದ ಮೈಸೂರು ದಸರಾ ಕೂಡ ನಡೀತಾ ಇದೆ. ಸೊ ಹಾಲಿಡೇ ಇದೆ, ಮಕ್ಕಳನ್ನ ಕರ್ಕೊಂಡು ಹೇಗೋ ಸ್ಕೂಲ್ ರಜಾ ಇದೆ ಅಂತ ಹೊರಗಡೆ ಹೋಗಿರ್ತೀವಿ. ಅಕಸ್ಮಾತ್ ದಸರಾಗೆ ಹೋಗಬೇಕು ಅಂತ ಏನಿಲ್ಲ, ಗಂಡನ ಮನೆಯಿಂದ ತವ್ರ ಮನೆಗಾಗಿರ್ಬೋದು, ಸೊ ಆ ಕಡೆ ಈ ಕಡೆ ಟ್ರಿಪ್ ಹೋಗೋದಾಗಿರ್ಬೋದು, ಸೊ ಈ ರೀತಿ ಹೋಗ್ತಾರೆ. ಅಂಥ ಟೈಮಲ್ಲಿ ಏನಾದರೂ ಸಮೀಕ್ಷೆ ಮಾಡೋದಕ್ಕೆ ಮನೆಗೆ ಬಂದರೆ ಟೀಚರ್ಸ್ಗಳನ್ನ ಏನು ಇವಾಗ 2 ಲಕ್ಷ ಟೀಚರ್ಸ್ಗಳನ್ನ ಇವಾಗ ಸಮೀಕ್ಷೆ ಮಾಡೋದಕ್ಕೆ ಅಂತಲೇ 450 ಕೋಟಿ ಹಣವನ್ನು ಖರ್ಚು ಮಾಡಿಕೊಂಡು ಇಲ್ಲಿ ಸರ್ಕಾರ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಸೊ ಇಂಥದ್ರ ನಡುವೆಯಲ್ಲಿ ಇವಾಗ ಫಲಾನುಭವಿಗಳು ಇಲ್ಲ ಡೀಟೇಲ್ಸ್ ಕೊಡೋದಕ್ಕೆ ಅಂತ ಅಂದಾಗ ಇವಾಗ ಸಮೀಕ್ಷೆ ಮಾಡೋದಕ್ಕೆ ಮನೆ ಹತ್ರ ಬರ್ತಾರೆ, ಮನೆ ಡೋರ್ ಲಾಕ್ ಆಗಿರುತ್ತೆ. ಸೊ ಅವಾಗ ಏನು ಮಾಡ್ತಾರೆ ಅಂತ ಅಂದರೆ ಒಂದು ಸ್ಟಿಕ್ಕರನ್ನು ಪೇಸ್ಟ್ ಮಾಡ್ತಾರೆ. ನಾವು ಸಮೀಕ್ಷೆ ಮಾಡೋದಕ್ಕೆ ನಿಮ್ಮ ಮನೆ ಹತ್ತಿರ ಬಂದಿದ್ವಿ, ಬಟ್ ನೀವು ಯಾರು ಕೂಡ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಬಿಟ್ಟು ನೆಕ್ಸ್ಟು ಯಾವ ದಿನಾಂಕಕ್ಕೆ ಬರ್ತೀವಿ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಅಲ್ಲಿ ಬರೆದ್ಬಿಟ್ಟು ಏನು ಮಾಡ್ತಾರೆ, ಸ್ಟಿಕ್ಕರನ್ನು ಪೇಸ್ಟ್ ಮಾಡ್ತಾರೆ. ಇನ್ನು ಕೆಲವೊಬ್ಬರಿಗೆ ಡೌಟ್ ಬರ್ಬೋದು. ಸೊ ಇವಾಗ ಏನೋ ಒಂದು ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಆ ನಂತರ ನಾವು ಅಷ್ಟು ದಿನ ಆದರೂ ಕೂಡ ಬರೋದಿಲ್ಲ. ಸೊ ಅದನ್ನು ಆ ಒಂದು ದಿನಾಂಕ ಏನು ಕೊಟ್ಟಿರ್ತಾರೆ ಅದನ್ನು ಕಳೆದ ಮೇಲೆ ಅಕಸ್ಮಾತ್ ಬರ್ತೀವಿ ಅಂತ ಅನ್ನೋದಾದರೆ, ಸೊ ಇಲ್ಲಿ ಯಾವ ರೀತಿ ಈ ಒಂದು ಸಮೀಕ್ಷೆನ ಕಂಪ್ಲೀಟ್ ಮಾಡ್ತಾರೆ ಅಂತ ಅನ್ನೋದು ಕೂಡ ಇನ್ನೂ ಕೆಲವೊಬ್ಬರಿಗೆ ಡೌಟ್ ಬಂದಿರ್ಬೋದು. The next ಇವಾಗ ನಮ್ಮ CM Siddaramaiah sir ಹೇಳ್ತಿರೋದೇನಂತ ಅಂದರೆ ಅಕ್ಟೋಬರ್ 7ನೇ ತಾರೀಕಿನ ಒಳಗಡೆ ಆ ಸಮೀಕ್ಷೆಯನ್ನು ಕ್ಲೋಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ಕ್ಲೋಸ್ ಮಾಡೋದಕ್ಕಾಗುತ್ತೆ ಹೇಳಿ? ಸೊ ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಮನೆಯಲ್ಲಿ ಆಲ್ರೆಡಿ ಸಮೀಕ್ಷೆ ನಡೀತು ಅಂತಲೇ ಹೇಳ್ಬೋದು. ಸೊ ಈ ಒಂದು ಸಮೀಕ್ಷೆಗೆ ಏನೆಲ್ಲ ಡೀಟೇಲ್ಸನ್ನು ಕೇಳ್ತಾರೆ ಅಂತ ನೋಡೋದಾದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ರೇಷನ್ ಕಾರ್ಡ್ ಆಗಿರ್ಬೋದು, the next voter IDನೂ ಕೂಡ ಕೇಳ್ತಾರೆ. ಸೊ ಪ್ರತಿಯೊಂದು ಇವಾಗ ಏನು ಅದಕ್ಕೆ ಲಿಂಕ್ ಆಗಿರುವಂತಹ ಫೋನ್ ನಂಬರ್ ಕಂಪಲ್ಸರಿ ಇರಲೇಬೇಕು. ಸೊ ಒಬ್ಬ ಒಂದು ಫಲಾನುಭವಿಗಳ ಸಮೀಕ್ಷೆ ಮಾಡೋದಕ್ಕೆ 50 ಕ್ವೆಶನ್ಗಳು, 50ರಿಂದ 60 ಕ್ವೆಶನ್ಸ್ಗಳಿದೆ. ಸೊ ಅದನ್ನೆಲ್ಲಾನು ಕೂಡ ಕಂಪ್ಲೀಟ್ ಮಾಡಬೇಕು. ಇವಾಗ ನೆಟ್ವರ್ಕ್ ಬಿಸಿ ಬರ್ತಿರೋದ್ರಿಂದ ಏನಾಗ್ತಿದೆ ಅಂತ ಅಂದರೆ ಇಲ್ಲಿ ಟೀಚರ್ಸ್ಗಳಿಗೆ ಕಂಪ್ಲೀಟ್ ಆಗಿ ಅವರು ಟೀಚಿಂಗ್ ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಅಂತ ಅಂದರೆ ಇವಾಗ ಸಮೀಕ್ಷೆ ಮಾಡೋದಕ್ಕೇನೋ ಕಳಿಸ್ಬಿಟ್ಟಿದ್ದಾರೆ, ಬಟ್ ಅವರಿಗೆ ಕಂಪ್ಲೀಟ್ ಆದಂತಹ ಮಾಹಿತಿನೇ ಗೊತ್ತಿಲ್ಲ. ಸೊ ಅವ್ರ ಜೊತೆ ಒಂದು ಇಬ್ಬರೇನೋ ಬಂದಿದ್ರು ನಮ್ಮ ಮನೆಗೆ ಸಮೀಕ್ಷೆ ಮಾಡುವಂಥಕ್ಕೆ.
ನೆಕ್ಸ್ಟು ಆ ಟೀಚರ್ಗೆ ಏನಂತ ಅಂದರೆ ಕಂಪ್ಲೀಟಾಗಿ ಏನೇನು ಅನ್ನೋದೇ ಗೊತ್ತಿಲ್ಲ. ಸೊ ಕನ್ನಡ, ಇಂಗ್ಲೀಷ್ ಎರಡರಲ್ಲೂ ಕೂಡ ಇದೆ. ಬಟ್ ಏನಂತ ಅಂದರೆ ಸ್ವಲ್ಪ ಸ್ಲೋ ಆಗಿದ್ದಾರೆ. ಸೊ ನೆಟ್ವರ್ಕು ಅದೇ ಬ್ಯುಸಿ ಅಂಥದ್ರಲ್ಲಿ ಟೀಚರ್ಸು ಇಷ್ಟೊಂದು ಸ್ಲೋ ಆದರೆ, ಸೊ ನಾನು ಕ್ವೆಶನ್ ಕೂಡ ಮಾಡಿದೆ ಅವ್ರನ್ನ. ಸೊ ದಿನಕ್ಕೆ ಟಾರ್ಗೆಟ್ ಕೂಡ ಮಾಡಬೇಕಂತೆ. ಮಿನಿಮಮ್ ಅಂದರೂ ಕೂಡ 5ರಿಂದ 6 10ರೊಳಗಡೆನಾದರೂ ಈ ರೀತಿ ಟಾರ್ಗೆಟನ್ನು ಮುಗಿಸ್ಬೇಕಂತೆ. ಒಬ್ಬ ಮನೆಯಲ್ಲಿ ಒಂದು 5 ಮೆಂಬರ್ಸ್ ಇದ್ದಾರೆ ಅಂತ ಅಂದರೆ 5 ಮೆಂಬರ್ಸ್ದು ಪ್ರತಿಯೊಂದು ಡೀಟೇಲ್ಸನ್ನು ಅವರು ಹಾಕಬೇಕಾಗುತ್ತೆ. ಸೊ ಮನೆ ಹೆಡ್ ಏನಿರ್ತಾರೆ, ಸೊ ಅವ್ರು ಒಬ್ರದ್ದು ಮಾತ್ರ ಇಲ್ಲಿ ಡೀಟೇಲ್ಸನ್ನು ಹಾಕೋದಿಲ್ಲ, ಪ್ರತಿಯೊಬ್ಬರದ್ದು ಕೂಡ ಇಲ್ಲಿ ಡೀಟೇಲ್ಸನ್ನು ಫಿಲ್ ಮಾಡಲೇಬೇಕಾಗುತ್ತೆ. ಜಾತಿ ಆಗಿರ್ಬೋದು, ಉಪಜಾತಿ ಆಗಿರ್ಬೋದು, ಏನು ಓದಿದ್ದಾರೆ, ಸೊ ಏನು ಕೆಲಸ ಮಾಡ್ತಿದ್ದಾರೆ, ಪ್ರತಿಯೊಂದು, ಸೊ ನಿಮಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದರ ಅವಶ್ಯಕತೆ ಇರಲಿಲ್ಲ ಅಂತ ನಮ್ಮ ಬಗ್ಗೆ ನಮ್ಮ ಒಂದು ಅಭಿಪ್ರಾಯ. ಯಾಕೆ ಅಂತ ಅಂದರೆ, ಸೊ ಪ್ರತಿ ಮನೆಯಲ್ಲೂ ಕೂಡ ಈ ಸರ್ವರ್ ಬ್ಯುಸಿ ಇಟ್ಕೊಂಡು ಅದರಲ್ಲೂ ಅರ್ಧಂಬರ್ಧ ತಿಳ್ಕೊಂಡಿರುವಂತಹ ಟೀಚರ್ಸ್ಗಳು ಬಂದು ಸಮೀಕ್ಷೆನ ಮಾಡ್ತಿದ್ದಾರೆ ಅಂತ ಅಂದರೆ ಒಂದೊಂದು ಮನೆಯಲ್ಲೇ 1 ಅವರ್ 2 ಅವರ್ಸ್ ಮೇಲೆ ಹಿಡಿಯುತ್ತೆ. ನೆಟ್ವರ್ಕ್ ಏನಾದರೂ ಬ್ಯುಸಿ ಬಂತು ಅಂತ ಅಂದರೆ 4 ಅವರ್ 5 ಅವರ್ಸ್ ಆದ್ರೂ ಕೂಡ ಇಲ್ಲೇನು ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ಅಕ್ಟೋಬರ್ 7ನೇ ತಾರೀಕಿನ ಒಳಗಡೆ ಇವ್ರು ಸಮೀಕ್ಷೆ ಎಲ್ಲಿ ಕಂಪ್ಲೀಟ್ ಮಾಡ್ತಾರೆ? ಈ ಒಂದು ಸಮೀಕ್ಷೆ ಮಾಡ್ತಿರೋದು ತಪ್ಪು ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ. ಏನೋ ಒಂದು ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಮಾಡ್ತಿರ್ತಾರೆ. ಬಟ್ ಸಮೀಕ್ಷೆಗೆ ಕಳಿಸಿರುವಂತಹ ಟೀಚರ್ಸ್ಗಳಿಗೆ ಸ್ವಲ್ಪ ದಿನ ಟ್ರೈನಿಂಗನ್ನು ಕೊಟ್ಬಿಟ್ಟು ಅವರು ಸಮೀಕ್ಷೆಗೆ ಕಳಿಸಿದ್ರೆ ಇನ್ನೂ ಕೂಡ ಬೆಟರ್ ಆಗಿರೋದು. ಸೊ ಯಾಕೆ ಅಂತ ಅಂದರೆ ಇವಾಗಿನ ಜನ್ರೇಷನಲ್ಲಿ ಇರುವಂತಹ ಫಾಸ್ಟು, ಸ್ವಲ್ಪ ದಿನದ ಸ್ವಲ್ಪ ವರ್ಷಗಳ ಹಿಂದೆ ಸೇರ್ಕೊಂಡಿರುವಂತಹ ಟೀಚರ್ಸ್ಗಳ ಮೈಂಡ್ಸೆಟ್ಟು ಅಷ್ಟು ಫಾಸ್ಟಾಗಿರೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಅವರು ಸ್ಲೋ, ಅದರಲ್ಲಿ ನೆಟ್ವರ್ಕು ಕೂಡ ಸ್ಲೋ ಆಗಿದೆ. ಸೊ ಹಾಗಾಗಿ ಇವಾಗ ಸಮೀಕ್ಷೆ ಕಂಪ್ಲೀಟ್ ಆಗೋದಿಲ್ಲ ಅನ್ನೋದು ಎಲ್ರಿಗೂ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ಸೊ ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡೋದಕ್ಕೆ ಒಬ್ಬೊಬ್ಬ ವ್ಯಕ್ತಿಗೆ 50ರಿಂದ 60 ಒಂದು ಫಿಲ್ ಮಾಡಬೇಕು ಪ್ರಶ್ನೆಗಳನ್ನು ಅಂತ ಅಂದರೆ ಸೊ ತುಂಬಾ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ನಿಮ್ಮ ಮನೆಯಲ್ಲಿ ಸಮೀಕ್ಷೆ ಕಂಪ್ಲೀಟ್ ಆಯಿತಾ ಅಥವಾ ಇನ್ನೂ ಕೂಡ ಯಾರೂ ಬಂದಿಲ್ವಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ.